ಜನಸಾಮಾನ್ಯರ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಬಗೆಹರಿಸುವ ನಿಟ್ಟಿನಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಸತ್ಯಭಾಮ ತಿಳಿಸಿದರು. ಸಕಲೇಶಪುರ ಪಟ್ಟಣದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಜನಸ್ಪಂದನಾ ಸಭೆಯಲ್ಲಿ ಅನಾವರಣಗೊಳ್ಳುತ್ತಿರುವ ಶೇಕಡಾ 90ರಷ್ಟು ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಲಾಗುವುದರಿಂದ ಸಭೆ ಸಾರ್ವಜನಿಕರಿಗೆ ಸಹಾಯಕವಾಗಿದೆ. ಹಾಸನ ಕಂದಾಯ ಇಲಾಖೆ ಆಡಳಿತ ನಿರ್ವಹಣೆಯಲ್ಲಿ ರಾಜ್ಯದಲ್ಲೇ ಮೊದಲ ಸ್ಥಾನದಲ್ಲಿರುವುದು ಹೆಮ್ಮೆಯ ವಿಷಯವಾಗಿದೆ. ಜನರೇ ಸರ್ಕಾರಿ ನೌಕರರಿಗೆ ಲಂಚವನ್ನ ಕೊಡುತ್ತಿರುವುದರಿಂದ ಕಂದಾಯ ಇಲಾಖೆಯ ಬಗ್ಗೆ ಲಂಚದ ಆರೋಪ ಸಾಮಾನ್ಯವಾಗಿ ಕೇಳಿಬರುತ್ತಿದೆ. ಉತ್ತಮವಾಗಿ ಕೆಲಸ ಮಾಡುವ ಅಧಿಕಾರಿಗಳನ್ನ ಹೊಗಳುವುದು ತಪ್ಪಲ್ಲ. ಹಾಗೆಯೇ ಮೈಗಳ್ಳ ಅಧಿಕಾರಿಗಳ ಬಗ್ಗೆ ನಾನು ಕಠಿಣ ನಿರ್ಧಾರ ಕೈಗೊಳ್ಳುವುದರಲ್ಲಿ ಹಿಂದೆ ಮುಂದೆ ನೋಡುವುದಿಲ್ಲ. ಜನಸ್ಪಂದನಾ ಸಭೆ ಅಧಿಕಾರಿಗಳ ನಡವಳಿಕೆಯನ್ನ ಅನಾವರಣ ಮಾಡುವ ಉತ್ತಮ ವೇದಿಕೆಯಾಗಿದೆ ಎಂದರು.
ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ನಾವು ಸಕಲೇಶಪುರ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜಿಲ್ಲಾ ಮಟ್ಟದ ಜನಸ್ಪಂದನ, ಜನರಿಗೆ ಆ ವರ್ಡೇ ಹೇಳುವಂತೆ, ಆ ಒಂದು ಪದನೇ ಹೇಳುವಂತೆ ಜನರಿಗೆ ಸ್ಪಂದಿಸುವುದು, ನಮ್ದು ಜನಪ್ರಿಯವಾಗಿ ಜನರಿಗೆ ಸ್ಪಂದಿಸುವಂಥದ್ದು. ಅಂದ್ರೆ ಅವ್ರು ನಮ್ಮ ಕಚೇರಿಗೆ ಬಂದಾಗ ಅವರ ಹತ್ರ ಹೇಗೆ ನಡ್ಕೊಳ್ಬೇಕು, ನಿಮ್ಗೆ ಅಧಿಕಾರ ಇದೆ ಅಂತಂದ್ಬಿಟ್ಟು ನಿಮ್ಮ ದರ್ಪ, ನಿಮ್ಮ ಇದನ್ನ ನಡೆಸುವಂಥದ್ದಲ್ಲ. ನೀವು ಜನರಿಗೆ ಅವರ ಮಟ್ಟಕ್ಕೆ ಇಳಿದು, ಯಾರು ತುಂಬಾ common of the common man ಬರ್ತಾನೆ ನಿಮ್ಮ ಆಫೀಸ್ಗೆ ಬಂದಾಗ ಹೇಗೆ ನಡ್ಕೊಳ್ಬೇಕು ಅವರ ಹತ್ರ.
ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಪಟ್ಟಣದಲ್ಲಿ ಎಲ್ಲೇ ಹೋದರೂ ರೈಲ್ವೆ ಇಲಾಖೆ ಈ ಜಮೀನು ನಮ್ಮದು ಎನ್ನುತ್ತಾರೆ. ಪಟ್ಟಣದಲ್ಲಿ ಸರ್ಕಾರಿ ಕಟ್ಟಡಗಳ ನಿರ್ಮಾಣಕ್ಕೆ ಸ್ಥಳವಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿ ರೈಲ್ವೆ ಹಾಗೂ ಪುರಸಭೆ ನಡುವಿನ ಜಮೀನಿನ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಸರ್ವೆ ನಡೆಸಬೇಕು ಎಂದರು. ಜಿಲ್ಲಾಧಿಕಾರಿ ಮಾತನಾಡಿ, ತಕ್ಷಣವೇ ಸರ್ವೆ ನಡೆಸಲಾಗುವುದು. ಹಾನುಬಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 95ರ ಜಮೀನಿಗೆ ಈ ಖಾತೆ ಮಾಡಿಕೊಡುತ್ತಿಲ್ಲ ಎಂಬ ದೂರಿಗೆ ಹಾನುಬಾಳ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರ ವಿರುದ್ಧ ಉಗ್ರ ರೂಪ ಪ್ರದರ್ಶಿಸಿದ ಜಿಲ್ಲಾಧಿಕಾರಿ, ಏನು ಮಹಾನುಭಾವ, ಒಂದು ವರ್ಷ ಬೇಕಾ ಈ ಖಾತೆ ಮಾಡಲು ಎಂದರು. ಈ ವೇಳೆ ಮಾತನಾಡಲು ಮುಂದಾದ ಅಭಿವೃದ್ಧಿ ಅಧಿಕಾರಿಯನ್ನ ತಡೆದು, ಮತ್ತೆ ಮಾತನಾಡಬೇಡ, ಏಕೆ ಸಾರ್ವಜನಿಕರ ಕೆಲಸವಂದ್ರೆ ಅಸಡ್ಡೆನಾ ರಾಜಕುಮಾರ, ಈ ದೊಡ್ಡ ಮನುಷ್ಯ ಕೆಲಸ ಮಾಡುವುದು ಬೇಡ, ಎಡಿಎಲ್ಆರ್ ಅವರೇ ನೀವೇ ಹೋಗಿ ಸರ್ವೆ ನಡೆಸಿ ಕೆಲಸ ಮಾಡಿಕೊಡಪ್ಪ, ಈತನನ್ನ ಸಸ್ಪೆಂಡ್ ಮಾಡ್ರಿ ಎಂದು ಕಿಡಿಕಾರಿದ ಜಿಲ್ಲಾಧಿಕಾರಿ, ಇದೇ ರೀತಿ ಕುರುಬತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಹರಿಹಾಯ್ದ ಜಿಲ್ಲಾಧಿಕಾರಿ, ಜೀನ್ಸ್ ಪ್ಯಾಂಟ್ ಹಾಕಲಿಕ್ಕೆ ಬರುತ್ತೆ, ಜನರ ಕೆಲಸ ಮಾಡಲಿಕ್ಕೆ ಬರುವುದಿಲ್ವಾ ಎಂದರು.
ಇದ್ದೀವಿ. ಆದ್ರೆ ಜಾಗದ ಅಭಾವ ಇರೋದ್ರಿಂದ ಶಾಲಾ ಕಾಲೇಜುಗಳಲ್ಲಿ ಅವರು ಸಮಯ ಕೊಡ್ತಾ ಇಲ್ಲ. ಅಧಿಕಾರಿಗಳು ಅವ್ರದ್ದೇ ಕಾರ್ಯ ಸಿಬ್ಬಂದಿಗೆ ತೊಂದರೆ ಆಗುತ್ತೆ ಅಂತ ನಾವು ಮಾನ್ಯ ಶಾಸಕರಿಗೂ ಸಹ ಈ ಫುಲ್.
ಹೌದು.
ಕಮರ್ಷಿಯಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಪ್ಪ. ಕಮರ್ಷಿಯಲ್ ಅಲ್ಲ ನೀನ್ ಕೊಡೋದು ಲ್ಯಾಂಡು.
ಕೋರ್ಟಲ್ಲಿ ಸ್ಟೇ ಇದೆ ಮೇಡಮ್.
ಕೋರ್ಟಲ್ ಸ್ಟೇ ಎಲ್ಲಿ? ಒಂದ್ ನಿಮಿಷ, ಎಲ್ಲಿಂದ ಎಷ್ಟು ದಿನದಿಂದ ಇದೆ ಕೋರ್ಟಲ್ಲಿ?
ನಾವು ಅಗ್ಲಟ್ಟಿ ಗ್ರಾಮದವರು, ಕ್ಯಾಪ್ಟನ್ ಪಂಚಾಯತಿ ಸೇರಿದವರು. ನಮ್ಗೆ ರೋಡು ಇಲ್ಲ, ರಸ್ತೆನೂ ಇಲ್ಲ ಸರ್. ಆಮೇಲೆ 2 ವರ್ಷದಿಂದ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಎಸಿ ಕೊಟ್ಟು ಬರ್ತೀವಿ. ಎಸಿ ಮೇಡಮ್ ಆರ್ಡರ್ ಮಾಡಿದ್ದಾರೆ. ಮಾಡಿರೋದು ಕ್ಯಾಮ್ನಳ್ಳಿ ಗ್ರಾಮ ಪಂಚಾಯತಿ.
ತಾಲೂಕು ಕಮಿಟಿ ಮೆಂಬರ್ ಆಗಿದೆ. ನೀವು ಹಿಂದೆ ಅಂದ್ರೆ 90ನೇ ಇಸ್ವಿಯಲ್ಲಿ ಅಥವಾ 85ರಲ್ಲಿ ಶಾಲೆಗಳನ್ನ ಕಟ್ಟಿರ್ತಾರೆ, ನಂತರ ಆಸ್ಪತ್ರೆಗಳನ್ನ ಕಟ್ಟಿರ್ತಾರೆ, ಮನೆಗಳಲ್ಲಿ ಮನೆ.
ನಾನು ಅದೇ ಹೇಳೋದು, ಬರುತ್ತೆ ಬರಲ್ಲ.
ಅವ್ರಿಗೆ ಗೊತ್ತಿರಲ್ಲ, ಸರ್ಕಾರಿ ಬಿಡಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ತಾರೆ, ಗುಂಡು ತೋಪಲ್ಲಿ ಬರುತ್ತೆ ಅನ್ಕೊಂಡಿರ್ತಾರೆ. ಇದು ಕಾನೂನು. ನಿನ್ನೆ ಏನು ಮಾಡಿಲ್ಲ, ಮೊನ್ನೆ ಏನೂ ಮಾಡಿಲ್ಲ.
ಸಿಂಧು ಮೇಡಮ್ ಅಂದ್ರು ಕ್ಲಿಯರ್ ಆಗಿದೆ ಅಂತ.
ನನ್ನ ಕಡೆ ಯಾವುದು ಇಲ್ಲ. ಅದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್.
ಈಗ ನಾನು ಕೂಡ ನಿನ್ನೆ ಬಂದಿದ್ದೆ. ನೀವು ಆರು ಜನಸ್ಪಂದನ
ಅದೇಪ್ಪ, ನಿನ್ನೆ ಹೊಳೆನರಸೀಪುರ.
ಡಿಸಿ ಲಾಗಿಂಗ್ ಪಾಸ್ ಆಗಿದೆ ಅಂತ ಶಾಸಕರು ಫೋನ್ ಮಾಡಿದಾಗ ನಿಮ್ಮ ಚೇಂಬರ್ ಇದೆ ಅಂತಂದ್ರೆ ಮತ್ತೆ ಏನಾಗಿದೆ ಅಂದ್ರೆ ನಾವು
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಎಂಡಿ ಚಂದ್ರಶೇಖರ್, ಯೋಜನಾ ನಿರ್ದೇಶಕ ಜಗದೀಶ್ ಸೇರಿದಂತೆ ಮುಂತಾದವರಿದ್ದರು.